ಹೆಚ್ಚಾಗುತ್ತಿದೆ ನಕಲಿ ಮದ್ಯ ಉತ್ಪಾದಕರ ಹಾವಳಿ. ನೀವು ಖರೀದಿಸುವ ಮದ್ಯ ಅಸಲಿ ಅಥವಾ ನಕಲಿ ಅಂತ ಪರಿಶೀಲಿಸುವುದು ಹೇಗೆ? ಉತ್ತರ ಪ್ರದೇಶದ ಗಾಜಿಯಾಬಾದ್ನ ಶಾಸ್ತ್ರಿನಗರ ಪ್ರದೇಶದಲ್ಲಿ ನಕಲಿ ಮದ್ಯ ವ್ಯಾಪಾರದ ದೊಡ್ಡ ಗುಂಪು ಬೆಳೆದಿದೆ ಎಂಬ ಸುದ್ದಿಯನ್ನು ಪೊಲೀಸರು ಖಂಡಿತಗೊಳಿಸಿದ್ದಾರೆ. ಒಂದು ಅಧಿಕೃತ ದಾರು ಮಳಿಗೆಯ ಗುಪ್ತ ಕೋಣೆಯಲ್ಲಿ ಮದ್ಯ ಉತ್ಪಾದಿಸ್ತಾ ಇದ್ದಂತಹ ರಹಸ್ಯ ಕಾರ್ಖಾನೆಯನ್ನ ಪೊಲೀಸರು ದಾಖಲಿಸಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ನಕಲಿ ಮದ್ಯ ಬಾಟಲ್ಗಳು, ಮುಚ್ಚಳಗಳು ಹಾಗೆ ಖಾಲಿ ಪ್ಯಾಕೇಜಿಂಗ್ ಸಾಮಗ್ರಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಪೊಲೀಸ್ ಮೂಲಗಳ ಪ್ರಕಾರ ಈ ಮಳಿಗೆಯ ಒಳಗೆ ರಹಸ್ಯವಾಗಿ ನಿರ್ಮಾಣಗೊಂಡ ಕೋಣೆಯಲ್ಲಿ ಪ್ರೀಮಿಯಂ ಬ್ರ್ಯಾಂಡ್ಗಳಂತೆ ಕಾಣುವ ದೋಹಕ ಮದ್ಯಗಳ ಉತ್ಪಾದನೆ ನಡೀತಾ ಇದ್ದು, ಚಂಡೀಗಢನಿಂದ ಬಾಟಲಿಗಳನ್ನ ಮತ್ತು ಮೀರತ್ನಿಂದ ಮುಚ್ಚಳಗಳನ್ನ ಆಯಾತಿಸಿ ಇಲ್ಲಿಯೇ ಅವೈದ್ಯದಾರರು ಅನ್ನೋ ಅದನ್ನ ತಯಾರು ಮಾಡಲಾಗ್ತಾ ಇದೆ. ಈ ರಹಸ್ಯ ಆಪರೇಷನ್ನಿಂದಾಗಿ ಸಾರ್ವಜನಿಕರ ಆರೋಗ್ಯಕ್ಕೆ ದೊಡ್ಡ ಬೆದರಿಕೆ ಉಂಟಾಗ್ತಾ ಇದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಹಾಗಾದ್ರೆ ಮದ್ಯವನ್ನ ಅಸಲಿ ಅಂತ ಗುರುತಿಸೋದು ಹೇಗೆ? ಪ್ಯಾಕೇಜಿಂಗ್ ಮತ್ತು ಪ್ರಿಂಟಿಂಗ್. ನಿಜ ಬಾಟಲ್ಗಳಲ್ಲಿ ಚೇಗಳು ಸ್ಪಷ್ಟವಾಗಿರುತ್ತೆ, ನಕಲಿಗಳಲ್ಲಿ ಅಸ್ಪಷ್ಟ. ಮುಚ್ಚಳ ಮತ್ತು ಕಪ್ ಗುಣಮಟ್ಟದ ಲೋಹ ಅಥವಾ ಪ್ಲಾಸ್ಟಿಕ್ ಅನ್ನ ಬಳಸಲಾಗಿರುತ್ತೆ. ನಕಲುಗಳು ದುರ್ಬಲವಾಗಿರುತ್ತೆ. ಬಾಟಲ್ನ ಗಾಜು ನಿಜದ್ದು ಸ್ಪಷ್ಟ ಮತ್ತು ಗಟ್ಟಿಯಾಗಿರುತ್ತೆ. ದ್ರವ್ಯದ ಆಕಾರ ನಿಜದಾರು ಸ್ಪಷ್ಟವಾಗಿರುತ್ತೆ, ನಕಲುಗಳು ಮಲಿನವಾಗಿರುತ್ತೆ. ಇನ್ನು ಸ್ಟಿಕ್ಕರ್ ಮತ್ತು ಸೀರಿಯಲ್ ನಂಬರ್ ಎಲ್ಲವೂ ಕೂಡ ಸರಿಯಾಗಿರ್ಬೇಕಾಗತ್ತೆ. ಹೆಚ್ಚಿನ ವಿಶ್ವಾಸಕ್ಕಾಗಿ ದೆಹಲಿ ಸರ್ಕಾರದ ಎಕ್ಸೈಸ್ ಇಲಾಖೆಯ ವೆಬ್ಸೈಟ್ಗೆ ಭೇಟಿಯನ್ನ ನೀಡಿ serial number, Q R code ಅಥವಾ ಬಾರ್ಕೋಡ್ ಸ್ಕ್ಯಾನ್ ಮಾಡಿ ಪರಿಶೀಲಿಸಿ. ಇದರಿಂದ ಬ್ರ್ಯಾಂಡ್, ಪ್ರಮಾಣ ಮತ್ತು ಬೆಲೆಯ ವಿವರಗಳು ದೊರೆಯುತ್ತೆ. ಪೊಲೀಸ್ ಈ ಘಟನೆಯ ಬಗ್ಗೆ ಇನ್ನಷ್ಟು ತನಿಖೆಯನ್ನ ನಡೆಸ್ತಾ ಇದ್ದು, ಈ ರೀತಿಯ ಅವೈಧ್ಯ ಚಟುವಟಿಕೆಗಳ ವಿರುದ್ಧ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಲಾಗುವುದು ಅಂತ ತಿಳಿಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.